Hi hello welcome back to my YouTube channel. ಇವಾಗ ಟೈಮ್ ಬಂದು ಲೆವೆನ್ ಥರ್ಟಿ ಆಗಿದೆ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಇವಾಗ ತಾನೇ ಇದ್ಲು, ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಆಲ್ರೆಡಿ ಕೈಯಲ್ಲಿ ಚಾಕ್ಲೇಟ್ ಇಟ್ಕೊಂಡಿದ್ದಾಳೆ ತಿನ್ನೋದಕ್ಕೆ. ಅದನ್ನು ಅವಾಗಿಂದ ಬಿಚ್ಕೊಡು ಅಂತ ಅಳ್ತಿದ್ದಾಳೆ, ನಾನಿನ್ನೂ ಬಿಚ್ಚಿಲ್ಲ, ಇವಾಗ ಬಿಚ್ಕೊಡ್ಬೇಕು. ಎಸ್ ಗೈಸ್, ನಾನಿವತ್ತು ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲರೂ ಚಿಕ್ಕ ವಯಸ್ಸಲ್ಲಿ ತುಂಬಾ ಇಷ್ಟಪಟ್ಟು ತಿಂದಿರ್ತಾರೆ. ಆ್ಯಂಡ್ ನಾನು ಕೂಡ ತುಂಬಾ ಇಷ್ಟ, ನನಗೀಗಲೂ ತುಂಬಾ ಇಷ್ಟ. ಏನು ಅಂದರೆ ಚಿಕ್ಕಿ, I mean ಕಡಲೆ ಮಿಠಾಯಿ ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಮೊದಲಿಗೆ ಶೇಂಗಾ ಬೀಜನ ಹಂಚ್ ಮೇಲೆ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸೀಸಲಬಾರ್ದು, ಮೀಡಿಯಮಲ್ಲಿ ಹುರ್ಕೋಬೇಕು. ನೋಡಿ, ಈ ರೀತಿ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಅದರಲ್ಲಿರೋ ಸಿಪ್ಪೆ, ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ತೆಗೆದು ಆ ಭಾಗ ಮಾಡಬೇಕು, ಎರಡು ಭಾಗನ. ನೋಡಿ, ಈ ಥರ ಮಾಡಬೇಕು. ಇದು ಮಾಡಾದಮೇಲೆ ಸೈಡ್ನ ಸೈಡಿಗೆ ಎತ್ತಿಟ್ಕೊಳ್ಳಿ. ಎರಡನ್ನು ಸಮ ಪ್ರಮಾಣದಲ್ಲಿ ತೊಗೋಬೇಕು. ಒಂದು ಕಪ್ ಶೇಂಗಾ ಬೀಜ ತೊಗೊಂಡಿದ್ದೆ. ಸೊ ಒಂದು ಕಪ್ ಬೆಲ್ಲನ ತೊಗೊಂಡು ಒಂದು ಬಾಣಲಿನ ಇಟ್ಬಿಟ್ಟು ಆ ಬಾಣಲಿಗೆ ಹಾಕಿ ಚೆನ್ನಾಗಿ ಅದು ಕರಗೋವರೆಗೂ ಅದನ್ನು ತಿರುಗಿಸ್ತಾನೇ ಇರಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು ತಿರುಗಿಸಿ, ಪಾಕ ಒಂದು ಹದಕ್ಕೆ ಬರೋವರೆಗೂ ಈ ಥರ ತಿರ್ಗಿಸ್ ತಿರ್ಗಿಸ್ಕೊತಾನೇ ಇರಿ. ಪಾಕ ಹದಕ್ಕೆ ಬಂತ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡೋದು ಹೇಗೆ ಅಂದರೆ, ಒಂದು ಬೌಲಿಗೆ ನೀರನ್ನ ಹಾಕ್ಕೊಂಡು ಆ ಇರೋಂಥ ಪಾನಕನ ಸೋರಿಸಿ, ಅದು ಗಟ್ಟಿಯಾಗಿದ್ದರೆ ಪರ್ಫೆಕ್ಟಾಗಿದೆ ಅಂತ, ಹರಿದಾಡ್ತಿದ್ರೆ ಇಲ್ಲ ಅಂತ ಆ ಥರ ಚೆಕ್ ಮಾಡಿಕೊಂಡು, ಇವಾಗ ನಾವು ಏನು ಹುರ್ದು ಇಟ್ಕೊಂಡಿರ್ತೀವಲ್ಲ ಶೇಂಗಾ ಬೀಜನ ಸಿಪ್ಪೆ ಬಿಡಿಸಿ ಅದನ್ನು ಇವಾಗ ಆ ಬೆಲ್ಲದೊಳಗಡೆ ಸೇರಿಸಿ, ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ತುಪ್ಪನ ಹಚ್ಚಿಟ್ಕೊಂಡು, ಬಟರ್ ಪೇಪರ್ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು, ಇಲ್ಲಾಂದರೆ ಅದನ್ನು ಹಚ್ಚ ತಟ್ಟೆಗೆ ಹಚ್ಚಿಟ್ಕೊಂಡು ಇವಾಗ ನಾವೇನು ಮಿಕ್ಸ್ ಮಾಡಿರ್ತೀವಲ್ಲ ಅದನ್ನು ತಟ್ಟೆಗೆ ಸುರ್ಕೊಂಡು ನೀಟಾಗಿ ತಟ್ಕೊಳ್ಳಿ. ಈ ಥರ ತಟ್ಕೊಂಡಾದಮೇಲೆ ಹತ್ತು ನಿಮಿಷ ಅದನ್ನು ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ಅದನ್ನು ನೀಟಾಗಿ ನಿಮಗೆ ಯಾವ ರೀ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಎತ್ತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಪೈಸಿ ಸ್ಪೈಸಿ ಕಡಲೆ ಮಿಠಾಯಿ ಮನೇಲೇ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು.
ಗೈಸ್, ಚಾಕ್ಲೇಟ್ ಕೊಟ್ಟೆ ತಿನ್ನೆ ಅಂತ ಬಾಯಿ, ಆ ಬಟ್ಟೆ, ಕೈ, ಕಾಲು ಇನ್ನೊಂದು ರೌಂಡ್ ಸ್ನಾನ ಮಾಡಿಸ್ಬೇಕೀಗ, ಆ ಥರ ಮಾಡ್ಕೊಂಡವಳೆ ಗಬ್ಬು. ಮಗಳಿಗೆ ಬಟ್ಟೆನ ಚೇಂಜ್ ಮಾಡ್ಕೊಂಡು ಬಂದು ಇವಾಗ ಜಸ್ಟ್ ಬಾದಾಮಿ ತಿನ್ನಿಸ್ದೆ. ಇವಾಗ ನಾನು ಬೆಳಗ್ಗೆ ಟೀನೂ ಕುಡ್ದಿರಲಿಲ್ಲ, ಹಾಲು ಕುಡ್ದಿರಲಿಲ್ಲ. ಸೊ ಇವಾಗ ನಾನು ಒಂದು ಲೋಟ ಹಾಲನ್ನ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಸಿಗ್ತೀನಿ ಗೈಸ್. ಆಗ್ತಾ ಇಲ್ಲ ಇವತ್ತು ನನಗೆ. ಟೈಮ್ ಬಂದು ಮೂರು ಗಂಟೆ ಆಗಿದೆ, ಇನ್ನೂ ಮಲ್ಕೋತಾ ಇಲ್ಲ. ನಂದು ಊಟ ಕೂಡ ಆಗಿಲ್ಲ ಇನ್ನೂ. ಹಠ ಮಾಡ್ತಾ ಇದ್ದಾಳೆ ಮಲ್ಕೊಳ್ಳೆ ಬಾ ಅಂದರೆ. ನಡಿ ಮಲ್ಕೊ ನಡಿ, ಬಾ ಮಂಕಳನ ಬಾ ಬಾ, ನಿದ್ದೆ ಮಾಡೋಣ ಬಾ ಇಬ್ರು. ನೀನು ಬಾ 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 ಮತ್ತೆ ಬಾ.
ಬಾ.
ಗೈಸ್, ಟೈಮ್ ಇವಾಗ ಮೂರುವರೆ ಆದರೂ ಇವಳು ಇನ್ನೂ ಮಲಗಿಲ್ಲ. ನನಗೆ ತುಂಬಾ ಹೊಟ್ಟೆ ಹಸ್ವಾಗ್ತಾ ಇದೆ, ಸೊ ಅದಕ್ಕೆ ನಾನು ಊಟ ಮಾಡೋಕ್ಕೆ.
ನಾಲ್ಕು ಗಂಟೆ ಆದರೂ ಮಲ್ಕೊಳ್ದೆ ಹೆಂಗಾಡ್ತಿದ್ದಾಳೆ ನೋಡಿ, ಯಪ್ಪಾ ದೇವ್ರೆ.
ನಾನು ಈ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಇವಾಗ ಮಲ್ಕೊಂಡಿದ್ದಾಳೆ, ಇವಾಗ ಮಲ್ಕೊಂಡಿದ್ದಾಳೆ. ಅದು ಯಾವಾಗ ಎದ್ದೇಳ್ತಾಳೋ ಗೊತ್ತಿಲ್ಲ, ರಾತ್ರಿ ಎಷ್ಟೊತ್ತಿಗೆ ಮಲ್ಕೊತಾಳೋ ಗೊತ್ತಿಲ್ಲ ನನಗೆ. ಇವಾಗ ಮಲ್ಕೊಬಿಟ್ರೆ ಬೆಳಗ್ಗೆ ಎದ್ರೇ ಚೆಂದ, ಮಧ್ಯದಲ್ಲಿ ಎದ್ದರೆ ಭಾರಿ ಕಷ್ಟ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಟ್ರೈ ಮಾಡಿ ಇವಾಗ ಮಲಗಿದ್ದಾಳೆ ಅವಳು. ಆ್ಯಂಡ್ ನಾನು ಇವಾಗ ಸ್ವಲ್ಪ ಟೀ ಮಾಡಿಕೊಂಡು ಕುಡಿಬೇಕು. ಮತ್ತೆ ಸಿಗ್ತೀನಿ ಗೈಸ್ ಅವಳು ಎದ್ಮೇಲೆ.
ಆರು ಗಂಟೆಲಿ ಮಲ್ಕೊಂಡು ಆರೂವರೆಗೇನೋ ಎದ್ಲು. ಎದ್ದಾದಮೇಲೆ ಅವಳಿಗೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಎತ್ಕೊಂಡು ಅವಳಿಗೆ ಫುಡ್ ಮಾಡಿ ತಿನ್ನಿಸಿ, ಆಮೇಲೆ ಅವಳು ಅಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆನೇ ಕರ್ಕೊಂಡು ಬಂದೆ. ನಮ್ಮ ಪಾಪು ಈ ಬ ಈ ಗೊಂಬೆನ ನೋಡಿ ತುಂಬಾ ಭಯ ಪಡ್ತಾಯಿದ್ಲು ಫಸ್ಟ್ ಫಸ್ಟ್. ಇವಾಗ ನೋಡಿ ಅದನ್ನೇ ಹಿಡ್ಕೊಂಡು ಕುಗ್ತಾವಳೆ ಗೊಂಬೆನ. ಚಿಕನ್ ಮಾಡಿ ತ್ರೀ ಡೇಸ್ ಆಯಿತು ಅಂತ ಇವತ್ತು ಮಾಡಿದ್ವಿ. ಚಿಕನಲ್ಲಿ ಕಬಾಬು ಮತ್ತು ಬಿರಿಯಾನಿನ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಊಟ ಮಾಡಿ ಮಲ್ಕೊಂಡ್ವಿ. ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Thank you, good night.